ಹಾಯ್ ಎಲ್ಲರಿಗೂ ನಮಸ್ಕಾರ, sai healthy kitchenಗೆ ಸ್ವಾಗತ. ಸ್ಕಿನ್ ವೈಟ್ ಆಗುವ ಒಂದು ಆಯುರ್ವೇದಿಕ್ ಸೋಪ್ ಮಾಡ್ತಾಯಿದ್ದೀನಿ. ಸೋಪ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೋಡಿ, ಸೌತೆಕಾಯಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಮತ್ತು ಅಲೋವೆರಾ ಜೆಲ್ನ ಆ್ಯಡ್ ಮಾ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ರುಬ್ಕೊಳ್ಬೇಕು. ರುಬ್ಬಿದಾಗಿದೆ. ಇವಾಗ ಫಿಲ್ಟರ್ ಮಾಡ್ಕೊಳ್ಬೇಕು, ಸೋದಿಸ್ಕೊಳ್ಬೇಕು. ನಿಮ್ಮ ಮುಖದಲ್ಲಿ ಏನಾದರೂ ಡಾರ್ಕ್ ಸರ್ಕಲ್ ಇದ್ದರೆ, ಕಣ್ಣಿನ ಸುತ್ತ, ಮತ್ತು ಡೆಡ್ ಸ್ಕಿನ್ ಇದ್ದರೆ, ಮತ್ತು ಪಿಗ್ಮೆಂಟೇಷನ್ ಇದ್ದರೆ, ಮತ್ತು ಚರ್ಮ ಡ್ರೈ ಆಗಿದ್ದರೆ ಇದನ್ನು ನಾರ್ಮಲ್ ಮಾಡುತ್ತೆ ಸೌತೆಕಾಯಿ ಮತ್ತು ಅಲೋವೆರಾ ಜೆಲ್ಲು. ಆದ್ದರಿಂದ ಈ ಥರ ಸೋಪ್ನ ಮನೇಲಿ ಮಾಡ್ಕೊಳ್ಳಿ, ಬಳಸಿ. ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಈ ಥರ. ಇವಾಗ ಇದು ಗ್ಲಿಜರಿನು ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡಿ ತರಿಸ್ಕೊಳ್ಬೇಕು. ಇದು ಪಿ ಆರ್ ಸೋಪ್ ಅಂಗಡಿಯಲ್ಲೇ ಸಿಗುತ್ತೆ. ಇದಕ್ಕೆಲ್ಲ ಶೆಂಟ್ ಹಾಕೆಲ್ಲ ಮಾಡಿರ್ತಾರೆ, ಅದರಿಂದ ಅದಕ್ಕೋಸ್ಕರ ಒಂದು ಪಿ ಆರ್ ಸೋಪ್ನ ಬಳಸಿದ್ದೀನಿ. ಇವಾಗ ಗ್ಲಿಜರಿನು ಮತ್ತು ಪಿ ಆರ್ ಸೋಪ್ನ ಆ್ಯಡ್ ಮಾಡಿಕೊಂಡು ಬಿಸಿನೀರಿಂದ ಕರಗಿಸ್ಕೊಳ್ಬೇಕು. ಸ್ಟವ್ ಹಚ್ಚಿರಬೇಕು, ಆವಾಗ ನಿಧಾನವಾಗಿ ಕರಗುತ್ತೆ. ಇವಾಗ ಕಂಪ್ಲೀಟಾಗೆಲ್ಲ ಕರಗಿದೆ ಚೆನ್ನಾಗೆ. ಇವಾಗ ಸೋದಿಸ್ಕೊಂಡಿದ್ವಲ್ಲ, ಅದನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಇದನ್ನು ಒಂದು ಸ್ವಲ್ಪ ಕಂಪ್ಲೀಟಕ್ಕೆ ಬಿಸಿ ಕಡಿಮೆ ಆದಮೇಲೆ ಇದು ಆ್ಯಡ್ ಮಾಡ್ಕೊಳ್ಬೇಕು. ಬಿಸಿ ಇದ್ದಂಗಲೇ ಆ್ಯಡ್ ಮಾಡಬೇಡಿ. ನೋಡಿ, ನಾಲ್ಕರಿಂದ ಐದು ಸೋಪಾಗಿದೆ. ಇದನ್ನು ಸುಮಾರು ಒಂದು ಸಿಕ್ಸ್ ಅವರು ಸೆಟ್ ಆಗಕ್ಕೆ ಬಿಡಬೇಕು.
ಎರಡು ಅವರ್ಗೆ ಸೆಟ್ ಆಗುತ್ತೆ, ಆದರೆ ಸಿಕ್ಸ್ ಅವರ್ ಇಡಿ. ಯಾವುದೇ ಫ್ರಿಜ್ಜಲ್ಲಾಗಲಿ ಏನಾಗಲಿ ಇಡಬಾರ್ದು. ನೋಡಿ ಎಷ್ಟು ಚೆನ್ನಾಗಿ ಸೆಟ್ ಆಗಿದೆ. ವಾರಕ್ಕೊಂದು ಬಳಸಿದ್ರು ಒಂದು ತಿಂಗಳು ಗಂಟ, ಒಂದು ತಿಂಗಳು ಒಂದೂವರೆ ತಿಂಗಳು ಬಳಸ್ಬೋದು ಸೋಪನ್ನ. ಮುಖಕ್ಕೆ ಮಾತ್ರ, ಕೈ ಕಾಲುಗಳಿಗೆ ಬಳಸಿದ್ರೆ ನೀವು ಒಂದು ತಿಂಗಳು ಗಂಟ ಬಳಸ್ಕೊಳ್ಬೋದು. ಸುಮ್ಮನೆ ದುಬಾರಿ ಕೊಟ್ಟು ಅಂಗಡಿಗಳಲ್ಲಿ ತರೋ ಬದಲಾಗಿ ಮನೇಲೇ ಈ ಥರ ನ್ಯಾಚುರಲ್ಲಾಗಿ ಸೋಪನ್ನ ಮಾಡ್ಕೊಳ್ಬಹುದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸೋಪು. ಮತ್ತೊಂದು ಹೆಲ್ದಿಯಾದ ರೆಸಿಪಿಯೊಂದಿಗೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.